ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಶಿರಸಿ ತಹಶೀಲ್ದಾರ್ ಪಟ್ಟರಾಜ್ ಗೌಡ ಆಹಾರ ಇಲಾಖೆ ಅಧಿಕಾರಿಗಳೊಂದಿಗೆ ದಿಢೀರ್ ದಾಳಿ ನಡೆಸಿ ಹಲವು ಹೋಟೆಲ್ ಮತ್ತು ಖಾನಾವಳಿಗಳಲ್ಲಿ ನಿಯಮಗಳನ್ನು ಉಲ್ಲಂಘನೆ ಮಾಡಿರುವುದು ಪತ್ತೆ ಹಚ್ಚಿದ್ದಾರೆ. ದರಪಟ್ಟಿ ಇಲ್ಲದೆ ಇರುವುದು, ಮನೆ ಗ್ಯಾಸ್ ಸಿಲಿಂಡರ್ಗಳನ್ನು ಅಕ್ರಮವಾಗಿ ಬಳಸುವುದು, ಸ್ವಚ್ಛತೆ ಕೊರತೆ ಹಾಗೂ ಫುಡ್ ಲೈಸೆನ್ಸ್ ಪ್ರದರ್ಶನ ಮಾಡದೇ ಇರುವುದು ಸೇರಿದಂತೆ ಹಲವು ಉಲ್ಲಂಘನೆಗಳು ಬೆಳಕಿಗೆ ಬಂದಿವೆ. ಸ್ಥಳದಲ್ಲೇ ದಂಡ ವಿಧಿಸಿರುವ ತಹಶೀಲ್ದಾರ್ ನಿಯಮ ಪಾಲಿಸದೇ ಇದ್ದರೆ ಹೋಟೆಲ್ಗಳನ್ನು ಸೀಸ್ ಮಾಡುವುದಾಗಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಹೋಟೆಲ್ ಹಾಗೂ ಖಾನಾವಳಿಗಳ ಮೇಲೆ ಶಿರಸಿ ತಹಶೀಲ್ದಾರ್ ದಿಢೀರ್ ದಾಳಿ ನಡೆಸಿದ್ದು ಮಾಲೀಕರಿಗೆ ಶಾಕ್ ನೀಡಿದ್ದಾರೆ. ದಾಳಿ ವೇಳೆ ಹಲವು ಹೋಟೆಲ್ ಹಾಗೂ ಖಾನಾವಳಿಗಳಲ್ಲಿ ನಿಯಮ ಪಾಲಿಸದೇ ಇರುವುದನ್ನು ಕಂಡ ತಹಶೀಲ್ದಾರ್ ಗರಂ ಆಗಿದ್ದು ಹೋಟೆಲ್ ಮಾಲೀಕರಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಊಟ ತಿಂಡಿಗಳ ದರಪಟ್ಟಿ ಹಾಕದೇ ಇರುವುದು, ಅಕ್ರಮವಾಗಿ ಮನೆ ಸಿಲಿಂಡರ್ ಬಳಸ್ತಾ ಇರುವುದು ದಾಳಿ ವೇಳೆ ಬೆಳಕಿಗೆ ಬಂದಿದ್ದು ಅಂತಹವರಿಗೆ ದಂಡ ವಿಧಿಸಿ ಎಚ್ಚರಿಕೆ ನೀಡಿದ್ದಾರೆ. ಕೆಲ ಕಡೆಗಳಲ್ಲಿ ಫುಡ್ ಲೈಸೆನ್ಸ್ ಇಲ್ಲದೆ, ಇನ್ನು ಕೆಲವೆಡೆ ಸ್ವಚ್ಛತೆಯನ್ನು ಕಾಪಾಡದೆ, ನಿರ್ವಹಣೆಯನ್ನು ಕೂಡ ಸರಿಯಾಗಿ ಮಾಡದೆ ಹೋಟೆಲ್ ನಡೆಸ್ತಾ ಇರೋದು ಕಂಡು ಬಂದಿದೆ.
ಯಾವಾಗ ಶುರು ಮಾಡಿದ್ದು? ಯಾವಾಗ?
ಮೂರ್ನಾಲ್ಕು ವರ್ಷ ಆತು.
ಹಾ, ಮೂರ್ನಾಲ್ಕು ವರ್ಷದಿಂದ ಒಂದು ಬೋರ್ಡ್ ಹಾಕಕ್ಕಾಗಿಲ್ಲ. ಬೋರ್ಡ್ ಬೋರ್ಡ್ ಮಾಡಕ್ ಹತ್ತಿದ್ದೀರಾ? ಮೂರ್ನಾಲ್ಕು ವರ್ಷ ಬೇಕಾ?
ಅವಾಗ ಇತ್ತು ಸರ, ಒಂದ್ಸಲ ಇದು ಎಲ್ಲ ಬಂದು
ಸರ, ಏನ್ ಗೊತ್ತಾ ಇವ್ರದ್ದು ಇವ್ರದ್ದು ನಾಟಕ ಹೆಂಗ್ ಗೊತ್ತಾ?
ಇದೆಲ್ಲ ಕತೆ ಹೇಳ್ಬಾರ್ದು.
ಅದು ಒನ್ ತೌಸಂಡ್ ಸಿಕ್ಸ್ ಅದು ಹೋಟೆಲ್ ಇದೆ.
ಏ ತೌಸಂಡ್ ಸಿಕ್ಸ್ ಅಲ್ಲಿ ಮ್ಯಾಗ ಐತಿ ಬಿಡ್ರಿ.
ಇಲ್ಲಪ್ಪ, ಏಯ್ ನಂಗೆ ಗೊತ್ತಿದೆಪ್ಪ, ನೀನು ನೀ ಮಾತಾಡಕ್ ಹೋಗ್ಬೇಡ, ನಂಗೆಲ್ಲ ಗೊತ್ತಿದೆ. ಟಿಕೆಟ್ ತಗೊಳ್ತಾನೆ ಇಪ್ಪತ್ತು ರೂಪಾಯಿ. ನಗರಸಭೆಯವರು ಪರ್ಮಿಷನ್ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ಅವ್ನಿಗೆ ಗಾಡಿ ನಿಲ್ಸಿದ್ರೆ ಇವ್ನಿಗೆ ದುಡ್ಕಗಳಿಗೆ ಯಾರು ರೈಟ್ಸ್ ಕೊಡ್ತಾರೆ?
ಏ ಇಲ್ಲ ತೋರ್ರಿ.
ರಸೀಟ್ ಕೊಡ್ತೀರಿ? ಏ ಯಜಮಾನ್ರೆ, ಮಾತಾಡ್ಬೇಡ್ರಿ, ಸುಮ್ಮನೆ. ರಸೀಟ್ ಕೊಡ್ತೀರ ಅವ್ರಿಗೆ?
ಏ ಇಲ್ಲ
ಹಾ, ರೆಸಿಪ್ಟ್ ಕೊಡ್ತಾರೆ. ಒಂದು ಜಾತ್ರೆಯಲ್ಲಿ ಮಾಡಿದ್ದು ಒಂದು ಟಿಕೆಟ್ ಕೊಡ್ತಾರೆ.
ಇಲ್ರಿ ಸರ್, ಅದು
ನಾನು ಇದೆಯಪ್ಪ, ನೀ ಟಿಕೆಟ್ ಕೊಟ್ಟಿದ್ದು ಇದೆ ನನ್ನ ಫೋಟೋ ಬೇಕಾ ನಿಂದು?
ಎಷ್ಟು ಎಷ್ಟು ಊಟ ಊಟಕ್ಕೆ ಎಷ್ಟು ಮಾಡ್ತೀರಮ್ಮ?
ನೂರು ರೂಪಾಯಿ ಸರ, ನೂರು ನೂರ
ಮತ್ತೆ ಎಂಬತ್ತು ರೂಪಾಯಿ ಅಂತಲ್ಲ ಅಜ್ಜ.
ಅದು ಒಂದು ಅದು ಸರ ಮೆಟ್
ಇಲ್ಲ, ನೂರು ನೂರ ಹತ್ತು ತೊಗೊಂತಾರೆ.
ನೀವು ನೀವು ಈ ಹೋಟ್ಲಿಗೆ ಏನಾಗಬೇಕು?
ನಮ್ಮ ಹುಡುಗನ ಮಾತಂದ್ರೆ ನಮ್ದೇನು ಸ್ಪೆಷಲ್ ಏನಿಲ್ಲ ಸರ್.
ಇಲ್ಲ, ಊರಲ್ಲಿ ಇಲ್ಲ.
ನಾವು ಇಲ್ಲೇ
ಅಲ್ಲ, ಟಿಕೆಟ್ ಹೇಳಿ.
ಇಲ್ಲ, ಈಗಲೇ ಬಂದ್ ಮಾಡಬೇಕಲ್ಲ.
ಇಲ್ರಿ ಸರ್.
ಸರ್, ಒಳಗಡೆ ಒಂದ್ಸಲ ಹೋಗಿ ಸರ್.
ಹೋಗೋಣ ಹೋಗೋಣ ಹೋಗೋಣ. ನೋಡ್ರಮ್ಮ,
ಬರ ಸಚಿವ ಸದನದಲ್ಲೇ ಬರಕ್ಕೆ ಬಂದಪ್ಪ ಕಮರ್ಷಿಯಲ್ ಆಗಿ ಹಾಕಿದ್ದಾರೆ ಸರ್.
ಇದು ಇದು
ತಹಶೀಲ್ದಾರ್ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸ್ತಾ ಇದ್ದಂತೆ ಮಾಲೀಕರು ಶಾಕ್ ಆಗಿದ್ದಾರೆ. ಇನ್ನು ಬೇಕಾಬಿಟ್ಟಿ ಯಾವುದೇ ನಿಯಮಗಳನ್ನ ಹೋಟೆಲ್ಗಳಲ್ಲಿ ಪಾಲಿಸದಿರುವ ಬಗ್ಗೆ ಸಾರ್ವಜನಿಕರಿಂದಲೂ ಸಾಕಷ್ಟು ದೂರುಗಳು ಕೇಳಿ ಬಂದಿದ್ವು. ಜೊತೆಗೆ ಈ ಬಗ್ಗೆ ಮಾಧ್ಯಮಗಳು ವರದಿ ಮಾಡಿದ್ವು. ಈ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳು ದಿಢೀರ್ ತೆರಳಿ ಪರಿಶೀಲನೆ ಕೈಗೊಂಡರು. ಹೋಟೆಲ್ ಮಾಲೀಕರಿಗೆ ಕಡ್ಡಾಯ ದರಪಟ್ಟಿ ಹಾಕುವಂತೆ, ಗೃಹೋಪಯೋಗಿ ಸಿಲಿಂಡರ್ಗಳನ್ನು ಬಳಸದಂತೆ, ಫುಡ್ ಲೈಸೆನ್ಸ್ ಗ್ರಾಹಕರಿಗೆ ಕಾಣುವಂತೆ ಅಳವಡಿಸುವಂತೆ ಹಾಗೂ ಸರ್ಕಾರದ ನಿಯಮಗಳನ್ನು ಸರಿಯಾಗಿ ಪಾಲಿಸುವಂತೆ ಖಡಕ್ ಸೂಚನೆ ನೀಡಿದ್ದಾರೆ. ಅಲ್ಲದೆ ಸೂಚನೆಗಳನ್ನ ಪಾಲಿಸದೇ ಇದ್ರೆ ಹೋಟೆಲ್ಗಳನ್ನ ಕ್ಲೋಸ್ ಮಾಡಿಸುವುದಾಗಿ ವಾರ್ನ್ ಮಾಡಿದ್ದಾರೆ. ಇನ್ನು ತಹಶೀಲ್ದಾರ್ ಕ್ರಮಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನೀವು ಮನೆಗೆ ಅಂತ ಬಳಸ್ತಾ ಇರೋದು ಯಾವುದು?
ಮನೇಲಿ ಯಾರಿಲ್ಲ ಸರ್. ಈಗ ಅದಕ್ಕೆ ಇಲ್ಲಿ ಸಿಕ್ಕಾಕೊಂಡಿದ್ದೀವಿ ಸರ್.
ಮನೆಗೆ ಯಾರಿಲ್ಲ, ನಾವಿಲ್ಲೇ ಮನೆ ಇದು ಮಾಡ್ಕೊಂಡಿದ್ದೀವಿ.
ಮನೆ ಚಾವಿ ಹಾಕೊಂಡು.
ಎಲ್ಲ ಮಾರಾಟ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದು ಎಕ್ಸ್ಪೈರ್ ಆಗಿದೆ. ಅದು ಪ್ರತಿ ವರ್ಷ ತಗೋಬೇಕಲ್ಲ ನೀವು.
ಮೂರ್ನಾಲ್ಕು ವರ್ಷ ತಗೋಬೋದು. ಶನಿವಾರದವರೆಗೂ ನಾವು ಟೈಮ್ ಕೊಡೋಣ ಅಂತ. ಶನಿವಾರದೊಳಗೆ ನೀವು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡಿಲ್ಲ ಅಂತಂದ್ರೆ ಬಂದ್ ಮಾಡಿಸ್ತೀನಿ ನಾನು.
ಎರಡು ಏಜೆನ್ಸಿ ಇದೆ ಸರ್ ಭಾರತ್ ಅಲ್ಲ, ಒಂದ್- ಒಂದೇ ಇದೆ.
ಅದು ಇಬ್ರದ್ದು
ಭಾರತ್ ಬಸ್ ಒಂದಲ್ಲ, ಎಚ್ ಪಿ ಮಾತ್ರ ಎರಡಿದೆ.
ಅವರೇ ಅವ್ರಿಗೆ ಇಲ್ಲೀಗಲ್ ಸಪೋರ್ಟ್ ಕೊಟ್ಟಂಗಾಯ್ತು.
ಒಂದು ದಂಡ ಹಾಕಿ ಮಾತಾಡ್ತೀನಿ ಬರ್ರಿ.
ಕೊಡ್ತಾ ಇದ್ದಾರೆ ಸರ್. ಭಾರತ್ ಏಜೆನ್ಸಿ ಯಾಕೆ ವಿತೌಟ್ ಇದು ಯಾಕೆ ಕೊಡ್ತಾ ಇದ್ದೀರಾ?
ಮೀನು ಚಿಕನ್.
ಯಾವ್ದಕ್ಕೆ ಎಷ್ಟಿದೆ ದರ ಎಲ್ಲಿದೆ?
ಅದಕ್ಕೆ ಎಷ್ಟಕ್ಕೆ ಯಾವ್ದಾದಕ್ಕೆ ಎಷ್ಟು ಬೆಲೆ ಅಂತ ಎಲ್ಲಿದೆ ದರಪಟ್ಟಿ, ಪ್ರೈಸ್ ಲಿಸ್ಟ್
ದರ ಪಟ್ಟಿ ಹಾಕ್ಲಿಲ್ಲಲ್ಲ. ಹಾಕಿರ್ತೇವೆ ಸರ್, ರೇಟ್ ವ್ಯತ್ಯಾಸ ಇರ್ತದೆ ಸರ್, ರೇಟ್.
ಹಾಕಬೇಕು. ನೀವು ದಿನಾಲು ಎಷ್ಟೆಷ್ಟಕ್ಕೆ ಮಾಡ್ತೀರಿ ಅಂತ ಅದ್ರ ದಿನಾಲು ಬರೀಬೇಕು. ಇದನ್ನ ಪ್ರಾದ ಗಿಡಕ್ಕೆಲ್ಲ ಮಾಡಿ ಮಾಡಿಸಿರೋದು ವಸೂಲು ಮಾಡ್ರಿ.
ಲೈಸೆನ್ಸ್ ಎರಡು ಹಾಕಿ ಆಯ್ತಾ?
ಅಲ್ಲಲ್ಲಿ ಇಡೋದಲ್ಲಪ್ಪ, ನೀವು ಈ ದೇವ್ರದ್ದೆಲ್ಲ ಹಾಕಿದ್ರಲ್ಲ ಹಂಗಂತ.